ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಇದು ಹೀರೆಕಾಯಿ ಬಳ್ಳಿ. ಹೀರೆಕಾಯಿ ಎಲ್ಲ ಖಾಲಿಯಾಗಿತ್ತು, ಅಂದರೆ ಸಣ್ಣ ಸಣ್ಣದು ಒಂದೊಂದು ಇತ್ತು ಇತ್ತು ಅದು ಯಾಕೋ ಕಾಯಿ ನಿಲ್ತಾ ಇರಲಿಲ್ಲ ಅಂತ ಅಂದ್ಬಿಟ್ಟು ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಟೊಮೊಟೊ ಗಿಡನೂ ಯಾಕೋ ಸರಿ ಬಂದಿಲ್ಲ, ಹುಳಗಳಾಗ್ಬಿಟ್ಟಿತ್ತು ಅಂದ್ಬಿಟ್ಟು ಅದನ್ನು ಎಲ್ಲ ತೆಗಿತಾ ಇದ್ದೀನಿ. ಹಿರೇಬಳ್ಳಿನೂ ಅಷ್ಟೇ, ಅದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ ಹೆಂಗೆಲ್ಲ ಸುತ್ಕೊಂಡ್ಬಿಟ್ಟೈತೆ. ಅದು ಕೋತಿ ಅರ್ಧ ಕಿತ್ತಾಕಿ ಅವಾಗೆಲ್ಲ ಕೋತಿಗಳು ಎಲ್ಲ ಕಾಯೆಲ್ಲ ತಿಂದಾಕ್ಬಿಟ್ಟಿದ್ವಲ್ಲ, ಹಾಗಾಗಿ ಇನ್ನೇನಕ್ಕೆ ಅಂದ್ಬಿಟ್ಟು ಇದನ್ನು ತೆಗಿತಾ ಇದ್ದೀನಿ. ಬೇರೆ ಸಸಿಗಳ ಬೀಜ ಹಾಕಿದ್ದೆ, ಅದು ಸಸಿಗಳು ಬಂದೈತೆ. ಹಂಗಾಗಿ ಮತ್ತೆ ಇವಾಗ ಇದು ಹಳೇದನ್ನೆಲ್ಲ ತೆಗೆದ್ಬಿಟ್ರೆ ಅದು ಹೊಸ ಸಸಿ ಅದು ಬಳ್ಳಿ ಹಬ್ಕೊಂಡು ಹೋಗೋಕ್ಕೆ ಜಾಗ ಬೇಕಲ್ಲ ಅಂದ್ಬಿಟ್ಟು ಇದನ್ನೆಲ್ಲ ತೆಗಿತಾ ಇದ್ದೀನಿ. ಗಾರ್ಡನಲ್ಲಿ ನಾವು ಎಷ್ಟೇ ಕೆಲಸ ಮಾಡಿದ್ರೂ ಕೆಲಸ ಅಂತೂ ಇದ್ದೇ ಇರ್ತದೆ, ಡೈಲಿ ಕೆಲಸ ಇದ್ದೇ ಇರ್ತದೆ. ಇವತ್ತು ಅಂದರೂ ಸಿಕ್ಕಾಪಟ್ಟೆ ಕೆಲಸ ಗಾರ್ಡನಲ್ಲಿ. ಹಳೆ ಬ ಹಳೆ ಗಿಡಗಳೆಲ್ಲ ತೆಗೆಯೋದು, ಮತ್ತು ಆ ಬಳ್ಳಿಗಳೆಲ್ಲ ಹೆಂಗೆ ಬೇಕಂಗೆ ಹಬ್ಕೊಂಡೋಗಿರುತ್ತೆ, ಆ ಬಳ್ಳಿ ಎಲ್ಲ ನೀಟಾಗಿ ತೆಗ್ದು ಕಟ್ಟೋದು. ನೋಡಿ ಟೊಮೊಟೊ ಗಿಡ ಅಂತೂ ಸಖತ್ ಹಾಳಾಗ್ಬಿಟ್ಟೈತೆ, ಅದು ಎಂಥದ್ದು ರೋಗ ಬಂದ್ಬಿಟ್ಟೈತೆ, ಅದಕ್ಕೆ ನಾನು ನೋಡಿಕೊಂಡೇ ಇಲ್ಲ. ಹಾಗಾಗಿ ನೋಡಿ ಎಲ್ಲ ತೆಗಿತಾ ಇದ್ದೀನಿ ಇವಾಗ. ತೆಗೆದು ಅದನ್ನೆಲ್ಲ ಕ್ಲೀನ್ ಮಾಡಿ. ಜಾನಿ ನೋಡಿ ನಾನು ಕೆಲಸ ಮಾಡ್ತಾಯಿದ್ರೆ ಅವನೇನು ಮಾಡ್ತಿದ್ದಾನೆ, ಎಲ್ಲ ಎಳ್ಕೊಂಡು ಎಳ್ಕೊಂಡು ಹೋಗ್ತಿದ್ದ. ನೋಡಿ ಇದು ಹೊಸದು ಹೀರೆಬಳ್ಳಿ, ಹೊಸ ಬೀಜ ಹಾಕಿದ್ನಲ್ಲ ಹೊಸ್ದಾಗಿ ಬಂದವೆ. ಹಾಗಾಗಿ ಅದನ್ನು ಹಬ್ಸೋಕ್ಕೆ ಅಂದ್ಬಿಟ್ಟು ನಾನು ಹಳೆದೆಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡಿ ಅಲ್ಲೆಲ್ಲ ತೆಗೆದು ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡ್ತಾಯಿದ್ದೀನಿ. ಮತ್ತು ಇವಾಗ ಅಲ್ಲಿ ಹೊಸದು ಬೇರೆ ಪಾಟ್ ಇಡೋಕ್ಕೆ ಬೇಕಲ್ಲ ಜಾಗ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಟೊಮೊಟೊ ಗಿಡ ಅಂತೂ ಫುಲ್ ತೆಗೆದುಬಿಟ್ಟಿದ್ದೀನಿ, ಯಾವುದು ಬಿಟ್ಟಿಲ್ಲ. ನೋಡಿ ಅದು ಒಂದು ಲೈನಲ್ಲಿ ಎಷ್ಟೊಂದು ಕಸ ಅಂದರೆ ತುಂಬ ಕಸ. ಇದು ಅಲಸಂಡೆ ಗಿಡ, ಆವತ್ತು ಹಳೆ ವಿಡಿಯೋದಲ್ಲಿ ನೀವು ನೋಡಿರಬೇಕು, ಅಲಸಂಡೆಕಾಯಿ ಎಷ್ಟೊಂದು ಬಿಟ್ಟಿತ್ತು. ಕೋತಿ ಎಲ್ಲ ತಿಂದೋಗಿ ಇನ್ನು ಮಿಕ್ಕಿರೋ ಗಿಡದಲ್ಲಿ ಅಲ್ಲೊಂದು ಇಲ್ಲೊಂದು ಕಾಯಿ ಬಿಟ್ಟಿದ್ದಾವೆ. ಅದನ್ನು ಜೋಪಾನ ಮಾಡಬೇಕು ಇವಾಗ. ಅದನ್ನು ಎಲ್ಲ ಅರಡ್ಕೊಂಡಿತ್ತು, ಅದನ್ನು ಎಲ್ಲನೂ ದಾರ ಹಾಕಿ ಎಲ್ಲ ಕಟ್ಟಿದ್ದೀನಿ. ಅಲ್ಲಿ ಕ್ಲೀನ್ ಮಾಡಬೇಕಾದ್ರೆ ನೋಡಿ ಒಂದು ಅರ್ಧ ತಿಂದು ಬಿಟ್ಟೋಗಿತ್ತಲ್ಲ, ಅದು ಸಿಕ್ತು. ಅದು ಬೀಜಕ್ಕಾಗುತ್ತೆ ಅಂದ್ಬಿಟ್ಟು ಅದನ್ನು ಕಟ್ ಮಾಡಿಕೊಂಡೆ. ಮತ್ತು ಅಲ್ಲಿ ಬಳ್ಳಿ, ಇದು ಬೀನ್ಸ್ ಬಳ್ಳಿ ಎಲ್ಲನೂ ಇತ್ತಲ್ಲ, ಅದೆಲ್ಲ ಹೆಂಗೆ ಬೇಕು ಹಂಗಂಗೆ ಹೋಗಿದ್ದು. ಹಳೆ ಬಳ್ಳಿ ಎಲ್ಲ ಒಣಗೋಗಿದ್ವಲ್ಲ ಅಂದ್ಬಿಟ್ಟು ಅದನ್ನೆಲ್ಲ ಕಟ್ ಮಾಡಿ, ಮತ್ತು ಹೀರೆಕಾಯಿದು ನೋಡಿ ಇದೆಲ್ಲ ಎಲೆ ಎಲ್ಲ ಒಣಗೋಗಿರುತ್ತಲ್ಲ, ಅದನ್ನೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿ. ಎಷ್ಟು ಸಂಜೆನೇ ಆಗೇ ಹೋಯ್ತು. ಫುಲ್ಲು garden ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸಂಜೆನೇ ಆಗೋಯ್ತು. ಈ ಕಡೆ ಅಂತೂ ಸಿಕ್ಕಾಬಟ್ಟೆ ಬಳ್ಳಿಗಳು ಹಬ್ಕೊಂಬಿಟ್ಟಿದ್ದು ನೋಡಿ. ಇದನ್ನು ನಾನು ಬೀಜಕ್ಕೆ ಬಿಟ್ಟಿದ್ದೆ ಹಾಗಲಕಾಯಿ. ನೋಡಿ ಅದೆಲ್ಲ ಚೆನ್ನಾಗಿ ಹಣ್ಣಾಗಿ ಹೆಂಗೆ ಸೀಳು ಬಿಟ್ಕೊಬಿಟ್ಟೈತೆ ನೋಡಿ. ಅದು ಬೀಜ ರೆಡಿಯಾಗಿದೆ ಅಂತ, ಈ ಥರ ಇತ್ತು ಅಂದರೆ ಬೀಜ ರೆಡಿಯಾಗಿದೆ ಅಂತ ಅರ್ಥ. ನಾನು ಕೋತಿಗಳು ತಿಂದ್ಬಿಡ್ತವೆ ಅಂತ ಬಟ್ಟೆ ಕಟ್ಟಿದ್ದೆ ನೋಡಿ. ಇವಾಗ ಅದು ಬಟ್ಟೆ ಎಲ್ಲ ತೆಗಿತಾ ಇದ್ದೀನಿ. ಒಂದು ಅಡ್ಲಕಾಯಿನೂ ಇತ್ತು, ಒಂದು ಹಾಗಲಕಾಯಿಯೂ ಇತ್ತು. ನಾವು ಅಡ್ಲಕಾಯಿ ಅಂತೀವಿ, ನೀವೇನಂತೀರೋ ಗೊತ್ತಿಲ್ಲ.
ಹಾಗಾಗಿ ಇದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಅದು ಬೀಜ ಯಾವ ರೀತಿ ತೆಗಿಯೋದು ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ನೋಡಿ. ಅದು ಬೀಜ ಆಗಿದ್ದು ಖುಷಿ ಆಯಿತು ನನಗೇನೋ. ನೋಡಿ, ಇದೊಂದು ಅಡ್ಲಕಾಯಿ ಇತ್ತು, ಅದನ್ನು ತೆಗಿತಾ ಇದ್ದೀನಿ. ಅಡ್ಲಕಾಯಿ ಇನ್ನೂ ಸಣ್ಣ ಸಣ್ಣದವಾಗಿರೋವು ಇದ್ದಾವೆ. ನಾನಲ್ಲಿ ಬಳ್ಳಿ ಎಲ್ಲ ಕ್ಲೀನ್ ಮಾಡಬೇಕಾದ್ರೆ ಕಾಣಿಸ್ತು ಕಣ್ಣಿಗೆ ನೋಡಿ. ಅದು ತೆಗೆದ್ಬಿಡೋಣ ಗಿಡನೇ, ಬೇರೆ ಬೀಜ ಇಡೋಣ ಅಂತ ಅಂದ್ಕೊಂಡೆ. ಅಲ್ಲಿ ಎರಡು ಈಚಾಗಿದ್ವಲ್ಲ ಅಂದ್ಬಿಟ್ಟು ಹಂಗೆ ಬಿಟ್ಟೆ ಅದನ್ನು. ಜಾನಿ ನನ್ನ ಕೆಲಸ ಮಾಡೋಕ್ಕೆ ಬಿಡಲ್ಲ ಅಂತ ಕಟ್ಟಾಕಿದ್ದೀನಿ, ಅವನು ಅಲ್ಲಿದ್ದಾನೆ ನೋಡಿ. ಇದು ಕೆಳಗಡೆ ನೋಡಿ ಪಾಟು ಬುಡದಲ್ಲಿ, ದಾಸವಾಳ ಗಿಡ ಬುಡದಲ್ಲಿ ನೋಡಿ ಒಂದು ಹೂವು ಅರಳೈತೆ, ಖುಷಿ ಆಯಿತು. ಮೂಲಂಗಿ ನೋಡಿ, ಆ ಮೂಲಂಗಿ ಸೈಜ್ ನೋಡಿ ಎಷ್ಟು ದಪ್ಪ ಇದೆ. ಈ ಥರ ನಮ್ಮ ಗಾರ್ಡನಲ್ಲೇ ಬೆಳ್ಕೊಂಡಾಗ ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ. ನಾನು ಇದನ್ನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿ ಮಾಡಿಟ್ಟು ಗಾರ್ಡನ್ಗೆ ಹೋಗಿ ಹೂವು ತರಕಾರಿ ಎಲ್ಲ ಕುಯ್ಕೊಬಂದು ಮತ್ತಿಟ್ಟು ಮತ್ತೆ ಗಾರ್ಡನ್ಗೆ ಹೋಗಿದ್ದು ನಾನು ಗಾರ್ಡನ್ ಕ್ಲೀನ್ ಮಾಡೋಕ್ಕೆ ಅಂತ. ನೋಡಿ, ಇದು ಹಳೆ ಹೂವು ಒಣಗೋಗಿರೋ ಹೂವು ಎಲ್ಲ ತೆಗಿತಾ ಇದ್ದೀನಿ. ನಾವು ಹೂವು ಅಂತೂ ನಮಗೆ ತುಂಬ ಸಿಗುತ್ತೆ, ಹಂಗಾಗಿ ನಾನು ಎಲ್ಲನೂ ಕುಯ್ಕೊಂಬರಲ್ಲ, ಎಷ್ಟು ಬೇಕು ಅಷ್ಟು ಮಾತ್ರ ಕುಯ್ಕೊಬಂದು ಹಂಗೆ ಬಿಟ್ಟಿರ್ತೀನಿ ಗಿಡದಲ್ಲಿ, ಹಂಗೆ ಇರುತ್ತೆ ನೋಡಿ. ಇವಂತೂ ಬಳ್ಳಿಗಳು ಯಾಕೆ ಅಂದರೆ ಕೋತಿಗಳೆಲ್ಲ ತಿಂದ್ಬಿಡ್ತವೆ ಅಂದ್ಬಿಟ್ಟು ನಾನು ಎಲ್ಲ ಬಳ್ಳಿನೂ ಒಂದು ದಾಸವಾಳ ಗಿಡದಲ್ಲೇ ಹಬ್ಬಿಸಿದ್ದೆ. ಹಂಗಾಗಿ ಎಲ್ಲ ಸುತ್ಕೊಂಡ್ಬಿಟ್ಟವೆ, ಒಂದಕ್ಕೊಂದು ಒಂದಕ್ಕೊಂದು ಎಲ್ಲ ಸುತ್ಕೊಂಡ್ಬಿಟ್ಟು ನೋಡಿ ಹೆಂಗಾಗವೆ. ಇದರೊಳಗೆ ಒಂದು ಸೀಮೆ ಬದನೆಕಾಯಿ ಗಿಡನೂ ಐತೆ, ಅದನ್ನು ಎಲ್ಲನೂ ನೀಟಾಗಿ ಕಟ್ಟಿ, ಮತ್ತು ಅದು ಟೊಮಟೊ ಗಿಡ ನೋಡಿ ಎಲ್ಲ ಒಣಗೋದಂಗಾಗಿದ್ದು ಅದು ಎಲ್ಲ ಕಟ್ ಮಾಡಿ ಎಲ್ಲ ಕ್ಲೀನ್ ಮಾಡಿ, ಅಲ್ಲಿ ಬೀನ್ಸು ಹಳೆ ಗಿಡ ಗಿಡ ಇತ್ತಲ್ಲ ಬೀನ್ಸ್ ಬಳ್ಳಿ, ಅದನ್ನು ಎಲ್ಲನೂ ಕಟ್ ಮಾಡಿ ತೆಗೆದೆ ನೋಡಿ. ಅಲಸಂದೆಕಾಯಿ ಇವಾಗ ಒಂದೊಂದು ಒಂದೊಂದು ಆಗ್ತಾ ಇದ್ದಾವೆ, ಅದು ಏನು ಮಾಡ್ತೈತೋ ಗೊತ್ತಿಲ್ಲ ಇದನ್ನು. ನೋಡಿ, ನಾವು ಏನಾದರೂ ಬೀನ್ಸ್ ಕುಯ್ಕೊಂಡು ಮರ್ತಿರ್ತೀವಲ್ಲ ನೋಡಿ, ಆವಾಗ ಒಂದು ನಮಗೆ ಸೀಡ್ಸ್ ರೆಡಿಯಾಗಿರುತ್ತೆ ನೋಡಿ. ಅದರೊಳಗೊಂದು ಅದು ಬೀನ್ಸ್ ಬೀಜ ಇದೆ ನೋಡಿ, ಅದು ಹಾಕ್ಕೊಂಡ್ರೆ ನಮಗೆ ಅದು ಒಂದು ಸಸಿಯಿಂದ ನಮ್ಗೆ ಎಷ್ಟೊಂದು ಕಾಯಿಗಳು ಸಿಗುತ್ತೆ ನೋಡಿ. ಅದೆಲ್ಲ ಒಣಗೋದಂಗಾಗಿತ್ತು, ಹಳೆ ಗಿಡ ಅಲ್ವಾ, ಒಣಗೋದಂಗಾಗಿತ್ತು, ಅದನ್ನೆಲ್ಲ ತೆಗಿತಾ ಇದ್ದೀನಿ. ಮತ್ತು ಅದರೊಳಗೇನೆ ಹೊಸ ಬೀಜ ಇಟ್ಟಿದ್ದೆ ಬೇರೆ ಪಾಟಲ್ಲಿ ನೋಡಿ, ಎಲ್ಲ ಬಳ್ಳಿ ಅದರೊಳಗೆ ಹಬ್ಕೊಂಡು ಹೋಗಿದ್ದಾವೆ. ಅದನ್ನೆಲ್ಲ ದಾಸವಾಳ ಗಿಡದೊಳಗೆ ಹಬ್ಬ ಸುತ್ಕೊಂಡು ಸುತ್ಕೊಂಡು ಹೋಗಿದ್ದು, ಅವೆಲ್ಲನೂ ನಿಧಾನಕ್ಕೆ ಬಿಡಿಸಿ ತೆಗೆದು ಮತ್ತು ಅದನ್ನೇ ಸಪ್ರೇಟಾಗಿ ಇಟ್ಟು ಅದಕ್ಕೆ ಸಪೋರ್ಟ್ ಕೊಟ್ಟು ಎಲ್ಲ ಕಟ್ಟಿ ಮಾಡಿದ್ದಾಯಿತು ನೋಡಿ. ಇದು ಸೀಮೆ ಬದನೆಕಾಯಿ ಗಿಡ, ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ ರಿಪೋರ್ಟ್ ಮಾಡಿದ್ದದು ನೋಡಿ. ಅದನ್ನು ಎಲ್ಲ ತೆಗೆದು ಕಟ್ಟಿದೆ ನೋಡಿ. ಇದು ಬಳ್ಳಿ ನೋಡಿ, ಆಲೆ ಹೂವನೇ ಆಗ್ಬಿಟ್ಟೈತೆ ಅದು. ಹಂಗಾಗಿ ಇದನ್ನು ಎಲ್ಲನೂ ತೆಗೆದು ಕಟ್ಟಿದ್ದಾಯಿತು. ಇವತ್ತು ಫುಲ್ಲು ಬಳ್ಳಿ ಕೇರ್ ಮಾಡಿದ್ದೇ ಆಗದೆ ಇವತ್ತು. ಬಳ್ಳಿಗಳೆಲ್ಲನೂ ಸಪ್ರೇಟಾಗಿ ಕಟ್ಟಿ ಅವಕ್ಕೆ ಸಪೋರ್ಟ್ ಕೊಟ್ಟು ಎಲ್ಲನೂ ರೆಡಿ ಮಾಡಿದ್ದೇ ಆಯ್ತು ಇವತ್ತು. ಸಂಜೆವರೆಗೂ ಇದೇ ಕೆಲಸ ಆಯಿತು, ಬೇರೆ ಏನು ಕೆಲಸನೇ ಮಾಡೋಕ್ಕಾಗಿಲ್ಲ.
ನಾನು ಬೀನ್ಸ್ ಬೀಜ ಇಟ್ಟಿರ್ತೀನಿ, ಮರ್ತು ಬಿಟ್ಟಿರ್ತೀನಿ. ಹಂಗಾಗಿ ಅವೇನು ಏನಾಗುತ್ತೆ ಅಂದರೆ ಬಳ್ಳಿ ಅವು ಪಾಡ್ಗೆ ಹಬ್ಕೊಂಡು ಹೋಗ್ತಾ ಇರ್ತವೆ. ಅವಕ್ಕೆ ಎಲ್ಲಿ ಆಸರೆ ಸಿಗುತ್ತೆ ಅಲ್ಲಿ ಹಬ್ಕೊಂಡು ಹೋಗ್ತಾನೇ ಇರ್ತವೆ. ಅದಕ್ಕೆ ನಾವು ನೋಡ್ಕೊಂಡು ಸಪೋರ್ಟ್ ಕೊಟ್ಕೊಂಡು ಒಂದು ಕಡೆ ಹಬ್ಸೋಕ್ಕೆ ಜಾಗ ಮಾಡಿದ್ರೆ ಅದು ಆರಾಮಾಗಿ ಅದ್ರ ಪಾಡ್ಗೆ ಅದು ಹಬ್ಕೊಂಡು ಹೋಗುತ್ತೆ. ನೋಡಿ, ಇಲ್ಲೆಲ್ಲ ಬದನೆಕಾಯಿ ಗಿಡ ಎಲ್ಲ ಹಳದಿ ಕಲರ್ ಆಗ್ಬಿಟ್ಟಿತ್ತು ಎಲೆ ಎಲ್ಲ, ಅದೆಲ್ಲ ತೆಗಿತಾ ಇದ್ದೀನಿ. ಅದು ಒಂದು ಲೈನಲ್ಲಿ ಆಯಿತು ಕ್ಲೀನಿಂಗು. ಇದು ಈ ಕಡೆ ಲೈನು, ಇದರಲ್ಲೇ ಸಿಕ್ಕಾಬಟ್ಟೆ ಕಸ ಸಿಕ್ಕಿದ್ದು ನನಗೆ. ಅದರಲ್ಲೂ ಟೊಮೊಟೊ ಗಿಡನೇ ಜಾಸ್ತಿ, ಎಲ್ಲನೂ ತೆಗೆದ್ಬಿಟ್ಟೆ ಟೊಮೊಟೊ ಗಿಡಗಳೆಲ್ಲನೂ. ಇನ್ನು ಬೇರೆ ಸಸಿ ಇಟ್ಕೋಬೇಕು ಟೊಮೊಟೊ ಸಸಿಗಳು. ಟೊಮೊಟೊ ಸಸಿನೇ ಇಲ್ದಂಗೆ ಆಗ್ಬಿಟ್ಟೈತೆ, ಎಲ್ಲನೂ ತೆಗ್ದಿದ್ದೀನಲ್ಲ. ಇವಾಗ ಬೇರೆ ಸಸಿ ಇಟ್ಕೊಂಡ್ರೆ ನನಗೆ ನೆಕ್ಸ್ಟ್ಗೆ ಟೊಮೊಟೊ ಹಣ್ಣು ಸಿಗುತ್ತೆ. ನೋಡಿ, ಎಲ್ಲ ತೆಗಿತಾ ಇದ್ದೀನಿ. ಅದು ಬದನೆ ಗಿಡದಲ್ಲಿ ಹಾಕಿದ್ದೆ, ಅದು ಯಾಕೋ ಸರಿ ಬಂದಿಲ್ಲ ಅಂದ್ಬಿಟ್ಟು ಎಲ್ಲ ತೆಗಿತಾ ಇದ್ದೀನಿ. ಇವತ್ತಂತೂ ಫುಲ್ಲು ಕೆಲಸ ಗಾರ್ಡನಲ್ಲಂತೂ ಸಿಕ್ಕಾಬಟ್ಟೆ ಕೆಲಸ. ನೋಡಿ, ಇವೆಲ್ಲ ತೆಗೆದು ಅವಕ್ಕೆಲ್ಲ ದಾರಗಳು ಹಾಕಿ ನೀಟಾಗಿ ಕಟ್ಟಿ, ಮತ್ತು ನೋಡಿ ಇದು ಚಪ್ರದವರೆಕಾಯಿ ಗಿಡ. ಚಪ್ರದವರೆಕಾಯಿ ನೋಡಿ, ಅದು ಕಾಯಿ ಆದಮೇಲೆ ಒಣಗೊಣಗಿ ಹೋಗ್ತಿರುತ್ತಲ್ಲ, ಅದನ್ನು ನಾವು ಕಟ್ ಮಾಡಿಕೊಂಡ್ರೆ ಮತ್ತೆ ಮತ್ತೆ ಅದು ಚಿಗ್ತಿ ಕಾಯಿ ಬಿಡ್ತಾನೆ ಇರ್ತವೆ. ಆ ಒಣಗೋಗಿರೋವೆಲ್ಲನೂ ಕಟ್ ಮಾಡಾಕಿ, ಮತ್ತು ನೋಡಿ ಅಲ್ಲಿ ಜೋಳದ ಹತ್ರನೂ ಅಷ್ಟೇ, ಜೋಳದ್ದು ಒಣಗೋಗಿರೋ ಎಲೆ ಎಲ್ಲ ತೆಗೆದಾಕಿ, ಮತ್ತು ನೋಡಿ ಟೊಮೊಟೊ ಗಿಡ ಅದು ಕಾಯಿ ಭಾರ ಆಗಿ ಬೊಕ್ಕೊಂಬಿಟ್ಟಿತ್ತದು, ಅದನ್ನೆಲ್ಲ ತೆಗೆದು ನೀಟಾಗಿ ಕಟ್ಟಿ ಅದಕ್ಕೊಂದು ಸಪೋರ್ಟ್ ಕೊಟ್ಟು. ಕೆಲವೊಂದೊಂದು ಸತಿ ಗಾರ್ಡನಿಗೆ ಹೋದಾಗ ನಾವು ಏನೋ ಕೆಲಸ ಮಾಡ್ಕೊ ಮಾಡಬೇಕು ಅಂತ ಅಂದ್ಕೊಂಡು ಹೋಗಿರ್ತೀವಿ, ಅಲ್ಲಿ ಬೇರೆ ಇನ್ನೇನೋ ಕೆಲಸ ಕಣ್ಣಿಗೆ ಬೀಳುತ್ತೆ. ಆವಾಗ ಈ ಥರ ಎಕ್ಸ್ಟ್ರಾ ಕೆಲಸಗಳು ನಮಗೆ ಆಗುತ್ತೆ. ನೋಡಿ, ಆ ಜೋಳದಲ್ಲಿ ಕೆಳಗಡೆ ಒಂದು ಬುಡದಲ್ಲಿ ಆ ಜೋಳ ರೆಡಿ ಆಗ್ತೈತೆ. ನೋಡಿ, ಈ ಪಾಟಲ್ಲಿನೂ ಇದು ಪ ಅಡ್ಲಕಾಯ್ದು ಸಸಿ ರೆಡಿಯಾಗಿದ್ದಾವೆ. ಅದಕ್ಕೂ ನೆಕ್ಸ್ಟು ಬಳ್ಳಿಗೆ ಸಪೋರ್ಟ್ ಕೊಟ್ಟು ಅದಕ್ಕೊಂದು ದಾರ ಕಟ್ಟಿದ್ರೆ ಅದು ಪಾಡ್ಗೆ ಅದು ಹಬ್ಕೊಂಡು ಹೋಗುತ್ತೆ. ನೋಡಿ, ಇದು ಮಿಲಿ ಬಗ್ಸ್ ವೈಟ್ ಹುಳ ಇರುತ್ತಲ್ಲ, ಅದು ಟೊಮೊಟೊ ಗಿಡಗೆ ಹತ್ಕೊಂಡೈತೆ ನೋಡಿ. ಅದು ನಾನು ಕೈಯೆಲ್ಲ ಹಂಗೆ ರಿಮೂವ್ ಮಾಡ್ತಾ ಇದ್ದೀನಿ ನೋಡಿ. ನೋಡ್ಕೋಬೇಕು, ನೋಡ್ಕೊಂಡಿಲ್ಲ ಅಂದರೆ ಈ ಥರ ಆಗುತ್ತೆ. ನೋಡಿ, ಇದು ಟೊಮೊಟೊ ಕಾಯಿ ಭಾರ ಆಗಿ ಗಿಡನೇ ಬಗ್ಗೋಗ್ಬಿಟ್ಟೈತೆ. ಅದಕ್ಕೂ ಒಂದು ಕೋಲು ನೆಟ್ಟಿ ಅದಕ್ಕೆ ದಾರ ಕಟ್ಟಿ ರೆಡಿ ಮಾಡಿ ಇಟ್ಟಿದ್ದೀನಿ. ನೋಡಿ, ಇದೂ ಅಷ್ಟೇ ಆ ಲೈನಲ್ಲಿ ಫುಲ್ಲು ಇದ್ದಾವೆ. ಇದು ಹಾಗಲಕಾಯಿ ಗಿಡ, ಇದರಲ್ಲೂ ಅಷ್ಟೇ ಒಣಗೋಗಿರೋ ಬಳ್ಳಿ ಎಲ್ಲ ಕಟ್ ಮಾಡಿ ಅದನ್ನೆಲ್ಲ ತೆಗೆದು ಅದಕ್ಕೊಂದು ಸಪೋರ್ಟ್ ಕಟ್ಟಿ ಕಟ್ಟಿ. ನೋಡಿ, ಇದು ಬೀನ್ಸು ಬೀನ್ಸು ಸುಮಾರು ಸ ಬೀಜ ನೆಟ್ಟಿದ್ದೆ, ಎಲ್ಲ ಬಂದಿದ್ದಾವೆ. ಅವಕ್ಕೆಲ್ಲ ಸಪೋರ್ಟ್ ಕೊಟ್ಟು ಕಟ್ಟಬೇಕು ನಾವು ನೀಟಾಗಿ. ಒಂದು ಕಡೆ ಜಾಗ ಮಾಡಿಕೊಟ್ರೆ ಬಳ್ಳಿ ಹಬ್ಕೊಳಕ್ಕೆ ಅದ್ರ ಪಾಡಿಗೆ ಅದು ಹೋಗ್ತಾವೆ ಅವು. ನೋಡಿ, ಇದರಲ್ಲೆಲ್ಲ ಒಣಗೋದಂಗೆ ಆಗಿದ್ವಲ್ಲ, ಅವೆಲ್ಲ ಒಣಗಿರೋವೆಲ್ಲ ಕಟ್ ಮಾಡಿ ಅದು ಎಲೆ ಎಲ್ಲನೂ ತೆಗ್ದಿದ್ದೀನಿ. ಮತ್ತು ಅದು ಚಿಗ್ತಿ ನಮಗೆ ಹೂವು ಬಿ ಹೂವು ಬಿಟ್ಟು ಕಾಯಿ ಆಗುತ್ತೆ ಅದು ಚಪ್ರದವರೆಕಾಯಿ ಗಿಡ. ನೋಡಿ, ಇದೆಲ್ಲ ತೆಗೆದು ಫುಲ್ಲು ಆ ಟೊಮೊಟೊ ಗಿಡ ಅಂತೂ ಒಂದು ಬಿಟ್ಟಿಲ್ಲ ಬಿಡಿ, ಎಲ್ಲ ಫುಲ್ ತೆಗೆದಾಕ್ಬಿಟ್ಟಿದ್ದೀನಿ. ಯಾಕೋ ಒಂಥರ ಹುಳ ಬಂದಂಗೆ ಆಗ್ಬಿಟ್ಟಿತ್ತು, ಹಾಗಾಗಿ ಎಲ್ಲ ತೆಗೆದಾಕಿದ್ದೀನಿ. ನೆಕ್ಸ್ಟು ಸಸಿಗಳು ಹಾಕಬೇಕು. ನೋಡಿ, ಈ ಥರ ಹುಳ ಆಗ್ಬಿಟ್ಟೈತೆ. ನಾನು ಸರಿಗೆ ಅಬ್ಸರ್ವ್ ಮಾಡಿ ನೋಡೇ ಇಲ್ಲ, ಹಾಗಾಗಿ ಒಂದರಿಂದ ಎಲ್ಲದಕ್ಕೂ ಅಂಟ್ಕೊಂಬಿಟ್ಟವೆ. ಕೆಲವು ಒಂದೊಂದು ಸಸಿ ಚೆನ್ನಾಗಿದ್ದಾವೆ, ಕೆಲವು ಒಂದೊಂದು ಸತಿ ಈ ಥರ ಆಗಿದ್ದಾವೆ.
ಹಾಗಲಕಾಯಿ ನಾನು ಎರಡು ಲೈನಲ್ಲೂ ಇಟ್ಕೊಂಡಿದ್ದೀನಿ ಹಾಗಲಕಾಯಿ ಸಸಿನ, ಹಾಗಾಗಿ ಅವು ಚೆನ್ನಾಗಿ ಬಂದಿದ್ದಾವೆ ನೋಡಿ. ಹಾಗಲಕಾಯಿ ಸಸಿ ಒಳಗೇ ಹಳೆದೊಂದು ಬೀನ್ಸ್ ಬಳ್ಳಿ ಇತ್ತು, ಅದು ಒಣಗೋಗಿತ್ತಲ್ಲ ಅಂದ್ಬಿಟ್ಟು ಹಂಗೆ ಇತ್ತದು. ಇವಾಗ ಅದನ್ನೆಲ್ಲ ಕಟ್ ಮಾಡಿ ತೆಗಿಬೇಕು. ತೆಗಿತಾ ಇದ್ದೀನಿ ಅದನ್ನು ತೆಗೆದು ಅದು ದಾರ ಎಲ್ಲ ಹಾಕಿ ಕಟ್ತಾ ಇದ್ದೀನಿ. ಕಟ್ಟಿ ಮತ್ತು ಅದಕ್ಕೆ ಮೇಲೆ ಸ ಹೋಗೋಕ್ಕೆ ಸಪೋರ್ಟ್ಗೆಲ್ಲ ಬೇಕಲ್ಲ, ಅದಕ್ಕೆ ಸಪೋರ್ಟ್ ಕೊಡ್ತಾ ಇದ್ದೀನಿ. ಬೀನ್ಸ್ ಬಳ್ಳಿಗಳೆಲ್ಲ ಹೂವಾಗ ಹೂವಾಗ್ಬಿಟ್ಟೈತೆ, ಇನ್ನೇನು ಕಾಯಿ ಆಗಬೇಕು ನೋಡಿ. ಇದರಲ್ಲಿ ನಾನು ಚಿಪ್ಪಲ್ಲಿ ಸ್ಟ್ರಾಬೆರಿ ಗಿಡ ನೆಟ್ಟಿದ್ದೆ, ಅದು ಜಾಸ್ತಿ ಇನ್ನೂ ಸಸಿಯಾಗಿ ನೋಡಿ ಪಾಟ್ ತುಂಬ ಹಬ್ಕೊಂಬಿಟ್ಟೈತೆ, ಅದು ತೆಗಿಬೇಕು. ಇವಾಗ ನಾನು ಗಣ್ಣಿನ ಗಿಡ ನೆಡೋಕ್ಕೆ ಪಾಟ್ ಬೇಕು, ಇವಾಗ ಇದನ್ನು ತೆಗಿಬೇಕು ನೋಡಿ. ಇದರಲ್ಲಿ ಬೀನ್ಸ್ ಬಳ್ಳಿ ಹೆಂಗೆ ನೋಡಿ ರೌಂಡ್ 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 ಹಂಗೆ ಹೆಂಗೆ ಸುತ್ತಾಕೊಂಬಿಟ್ಟೈತೆ ನೋಡಿ. ಅದನ್ನು ಅವು ಬಿಡಿಸೋದೇ ನನಗೆ ಟೈಮ್ ಹಿಡ್ದಿದ್ದು ಇವತ್ತು ಕೆಲಸ. ಆ ಬೀನ್ಸ್ ಬಳ್ಳಿ ಎಲ್ಲನೂ ಆ ಸುತ್ತಾಕೊಂಡಿರೋವೆಲ್ಲ ತೆಗೆದು ಅವೆಲ್ಲನೂ ಒಂದು ಕಡೆ ದಾರ ಕಟ್ಟಿ ಹಗ್ಗ ಕಟ್ಟಿ ಹಬ್ಸೋ ಅಷ್ಟೊತ್ತಿಗೆ ನನಗೆ ಸುಮಾರು ಹೊತ್ತು ಕೆಲಸ ಹಿಡೀತು. ಹಂಗಾಗಿ ನನಗೆ ಸಂಜೆವರೆಗೂ ಬರೀ garden ಕ್ಲೀನ್ ಮಾಡೋದೇ ಕೆಲಸ ಆಗೋಯ್ತು ಇವತ್ತು ನೋಡಿ. ಆ ಹೂವು ಎಲ್ಲ ಆಗಿದ್ದಾವೆ ಆಲೆ. ಈಗ ನಾವು ಅದಕ್ಕೆ ಸಪೋರ್ಟ್ ಕೊಟ್ಟಿಲ್ಲ ಅಂತಂದರೆ ಹೆಂಗೆ ಬೇಕು ಹಂಗೆ ಹಬ್ಕೊಂಡು ಹೋಗುತ್ತೆ, ನಮಗೆ ಸರಿ ಕಾಯಿಗಳು ಸಿಗೋದಿಲ್ಲ. ಅದಕ್ಕೆ ನಾವು ನೀಟಾಗಿ ಅದಕ್ಕೆ ಹಬ್ಬಕ್ಕೆ ಅವಕಾಶ ಮಾಡಿಕೊಟ್ರೆ ಅದ್ರ ಪಾಡಿಗೆ ಅದು ಹೋಗುತ್ತೆ. ಅದಕ್ಕೆ ನೋಡಿ ಅಲ್ಲೆಲ್ಲ ನಾನು ಒಂದು ಕೋಲು ನೆಟ್ಟುಬಿಟ್ಟು ಅದಕ್ಕೆಲ್ಲ ಸಪೋರ್ಟ್ ಕೊಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇದು ದಾಸವಾಳ ಗಿಡ ಇದು ನೋಡಿ, ಅದರೊಳಗೂ ದಾಸವಾಳ ಗಿಡ ಅದರೊಳಗೂ ನೋಡಿ ಹೆಂಗೆ ಸುತ್ಕೊಂಡು ಸುತ್ಕೊಂಡು ಹೋಗಿದೆ. ಇದೆಲ್ಲ ಇವತ್ತು ಕ್ಲೀನ್ ಮಾಡೋ ಅಷ್ಟರೊಳಗೇ ಸಂಜೆನೇ ಆಗೋಯ್ತು. ನೀವು ನೋಡ್ತಾ ಇರ್ಬೋದು ನೋಡಿ ಅಲ್ಲಿ ಎಷ್ಟು ಕಸ ಅಂದರೆ ನನಗೆ ಆಶ್ಚರ್ಯ, ಅಪ್ಪ ನನ್ನ ಗಾರ್ಡನಲ್ಲಿ ಇಷ್ಟೊಂದು ಕಸ ಇದೆಯಾ ಅಂತ ನನಗೆ ಒಂಥರ ಅನ್ನಿಸ್ಬಿಡ್ತು ನೋಡಿ. ಅಲ್ಲಿ ಈ ಕಡೆ ಲೈನಲ್ಲಿ ಆ ಹೀರೆಕಾಯಿ ಇನ್ನೂ ಈಚಾಗಿದ್ದಾವೆ, ಅವೇನು ತೆಗ್ದಿಲ್ಲ ನಾನು. ಈ ಒಂದು ನಾನು ಒಂದು ಎರಡು ಮೂರು ಕಡೆ ಇಟ್ಕೊಂಡಿರ್ತೀನಿ, ಆ ಹೀರೆಕಾಯಿ ಆಗಲಿ ಹಾಗಲಕಾಯಿ ಆಗಲಿ ಬೀನ್ಸ್ ಆಗಲಿ ಒಂದು ಎರಡು ಮೂರು ಕಡೆ ಇಟ್ಟಿರ್ತೀನಿ. ಈಗ ನೋಡಿ ಒಂದು ಹೋದರೆ ನನಗೆ ಒಂದು ರೆಡಿ ಇರ್ತದೆ. ಇವಾಗ ನಾನು ಹಾಗಲಕಾಯಿನೂ ಅಷ್ಟೇ, ಮತ್ತು ಇದು ಬೀನ್ಸ್ ಬಳ್ಳಿ ಹೀರೆಕಾಯಿ ಬಳ್ಳಿ ಎಲ್ಲ ತೆಗ್ದಿದ್ದೀನಲ್ಲ, ಇವಾಗ ಇದು ಮತ್ತೆ ಇವಾಗ ಸಸಿಗಳು ರೆಡಿಯಾಗಿದ್ದಾವೆ ನನಗೆ. ಇವಾಗ ನೆಕ್ಸ್ಟಿಗೆ ನನಗೆ ತರಕಾರಿ ಸಿಗುತ್ತೆ. ಈ ಥರ ಮಾಡ್ಕೋಬೇಕು ನಾವು. ನೋಡಿ ಎಷ್ಟೊಂದು ಕಸ ಎಲ್ಲ ಅದೆಲ್ಲ ಗುಡಿಸಿ ತುಂಬ ಅಷ್ಟೊತ್ತಿಗೆ ಒಂದು ಟಬ್ಬು ಫುಲ್ಲಾಗೋಯ್ತು. ನಾನೊಂದು ಡ್ರಮ್ ಇಟ್ಕೊಂಡಿದ್ದೀನಿ ನೋಡಿ, garden ವೇಸ್ಟೆಲ್ಲ ಹಾಕೋದಕ್ಕೆ ಅಂತವು. ಆ ಡ್ರಮ್ ಅಂತೂ ಫುಲ್ಲು ತುಂಬೋಗ್ಬಿಟ್ಟಿತ್ತು, ಅದ್ಮಿ ಅದ್ಮಿ ತುಂಬಿದ್ರೂ ಫುಲ್ ಆಗಿಬಿಟ್ಟಿತ್ತು. ಬಿಸಿಲು ಅಂದರೆ ಇವತ್ತೊಂದು ಸ್ವಲ್ಪ ಮೋಡ ಮುಚ್ಕೊಂಡಂಗಿತ್ತು, ಏನೋ ನನ್ನ ಪುಣ್ಯ ಪರವಾಗಿಲ್ಲ. ಆಮೇಲೆ ಆಮೇಲೆ ಬಿಸಿಲು ಬಂತು, ಸಿಕ್ಕಾಬಟ್ಟೆ ಬಿಸಿಲು. ಆ ಬಿಸಿಲಲ್ಲೇ ಕೆಲಸ ಮಾಡಿದ್ದೀನಿ. ಇವಾಗ ಅರ್ಧಂಬರ್ಧ ಬಿಟ್ಟು ಬರೋಕ್ಕೂ ಆಗೋದಿಲ್ಲ, ಏನೂ ಇಲ್ಲ. ಹಂಗಾಗಿ ಫುಲ್ಲು ಬಿಸಿಲಲ್ಲೇ ಎಲ್ಲ ಕೆಲಸ ಮಾಡಿ ಮುಗಿಸ್ದೆ ಇವತ್ತು. ನೋಡಿ ಎಷ್ಟೊಂಥರ ಕಸ ಇದೆ ನೋಡಿ. ನೋಡಿ ನನಗೆ ಎಷ್ಟೊಂದು garden ವೇಸ್ಟ್ ಸಿಕ್ಕಿದೆ. ನಾನು ಈ garden ವೇಸ್ಟಿಂದನೇ ನಾನು ಗೊಬ್ಬರ ರೆಡಿ ಮಾಡ್ಕೊಳೋದು. ನನಗಿವಾಗ ಹಣ್ಣಿನ ಗಿಡ ನೆಡೋದಕ್ಕೆ ಅಂತ ಇರಲಿಲ್ಲ, ಗಾರ್ಡನ್ ವೇಸ್ಟು ಇರಲಿಲ್ಲ. ನೋಡಿ, ಇವಾಗ ಒಂದು ಸ್ವಲ್ಪ ಸಿಕ್ತು. ನೋಡಿ, ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಬಕೆಟಲ್ಲೆಲ್ಲ ತುಂಬಿ ಇಟ್ಟಿದ್ದೀನಿ. ಇವತ್ತು ನನ್ನ ಗಾರ್ಡನ್ನಲ್ಲಿ ನೋಡಿ ಇಷ್ಟು ತರಕಾರಿ, ಹೂವು, ಸೊಪ್ಪು ಸಿಕ್ಕಿದೆ. ಮೂಲಂಗಿ, ಟೊಮೊಟೊ, ಕೊತ್ತಂಬರಿ, ಪಾಲಕು, ಸಬ್ಸಿಗೆ ಮತ್ತು ಸೇವಂತಿಗೆ, ದಾಸವಾಳ, ಮಾಮೂಲಿ ನನಗೆ ಏನೇನು ಹೂವು ಸಿಗುತ್ತೋ ಅದೆಲ್ಲ ಸಿಕ್ಕಿದೆ. ಇವತ್ತು ಸ್ವಲ್ಪ ತರಕಾರಿ ಎಕ್ಸ್ಟ್ರಾ ಸಿಕ್ಕಿದ್ದಾವೆ, ಸೊಪ್ಪು ತರಕಾರಿ ಎಕ್ಸ್ಟ್ರಾ ಸಿಕ್ಕೈತೆ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.